ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ. ನೀವು ಆರಾಮದಿರ ಅನ್ಕೋತೀನಿ. ಬರ್ರಿ, ಇದು ಸೋಮವಾರದಿಂದ ವ್ಲಾಗ್ ಐತಿ. ಪ್ಲೀಸ್ ಫಸ್ಟ್ ಸಾರಿ ನೋಡಕತ್ತಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ತಿಳಿಸ್ರಿ. ಇದು ಸೋಮವಾರದಿಂದ ವ್ಲಾಗ್ ಐತಿ. ಪ್ಲೀಸ್ ಕಂಟಿನ್ಯೂ ನೋಡ್ರಿ, ಏನೇನಾಗ್ತೈತೆ ತೋರಿಸ್ತೀನಿ. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾವು ನಮ್ಮ ಮನೇಲಿ ರೇಷನ್ ಅಕ್ಕಿ ಊಟನೇ ಮಾಡೋದು. ಏನು ರೇಷನ್ದಲ್ಲಿ ಕೊಡ್ತಾರಲ್ರಿ ಕಂಟ್ರೋಲ್ ಅಕ್ಕಿ, ಅದನ್ನೇ ಮಾಡ್ತೀವಿ. ಅದಕ್ಕೆ ಒಂದು ಸ್ವಲ್ಪ ಭಾಳ ಹೊಲಸಾಗಿಬಿಟ್ಟವು. ಹೋದ ತಿಂಗಳು ಕೊಟ್ಟಿದ್ದು ಸರಿ ಇಲ್ಲ ಅಕ್ಕಿ. ಎಲ್ಲ ತೊಯ್ದಿದ್ದು ಕರಿ ಕರಿನೇ ಇರ್ತಾವೆ, ಆ ರೀತಿ ಅದಾವು. ನಾನು ಅಡುಗೆ ಮಾಡೋ ತನಕ ಅಭಿ ಒಟ್ಟು ಸುಮ್ಮ ಕುಂದ್ರಂಗಿಲ್ಲ, ಅಡುಗೆ ಮಾಡಿಸ್ಬಿಡಂಗಿಲ್ಲ ಅಂಥೇಳಿ ಅವ್ರ ಪಪ್ಪ ಅವನಿಗೆ ಹೊಲಕ್ಕೆ ತೊಗೊಂಡು ಹೊಂಟಾರೆ. ಮುಂಜಾನೆ ಎದ್ದು ಹೊಸ ಮಂದಿ ಕೂಡ ಹೊಲಕ್ಕೆ ಹೋದರು. ಮೂರು ಜನ ಅಂದರೆ ಇಬ್ಬರು ಹೆಣ್ಮಕ್ಳು ಮತ್ತು ಅವ್ರ ತಮ್ಮ, ಮೂರು ಮಂದಿ ಕೂಡಿ ಹೊಲಕ್ಕೆ ಹೋಗ್ಯಾರ. ಅವ್ರು ಬರೋತನ ಅಡುಗೆ ಅದು ಮಾಡ್ಬೇಕಂತ ಹೇಳಿ ಅವ ಇನ್ನೂ ಜಳಕ ಮಾಡಿರಲಿಲ್ಲ. ಅವರು ಜಳಕ ಮಾಡಿಲ್ಲ ಮತ್ತು ಅವನು ಜಳಕ ಮಾಡಿಲ್ಲ. ಮೂರು ಮಂದಿ ಹಾಗೆ ಹೋಗ್ಯಾರ ಹೊಲಕ್ಕೆ. ವಾಪಸ್ ಬರೋದ್ರಾಗ ಅಡುಗೆ ಎಲ್ಲ ಮಾಡಿಟ್ಟು ಮತ್ತು ಊಟ ಹುಡುಗರು ಬರ್ನ ಅವ್ರಿಗೆ ಜಳಕ ಅದು ಮಾಡಿಸ್ಬೇಕು. ನಾನೀಗ ಚಹಾ ಮಾಡಾಕತ್ತೀನಿ ರೀ. ಚಹಾ ಮಾಡಿ ಮತ್ತು ಮುಂದೆ ಕಂಟಿನ್ಯೂ ಆಗಿ ಕೆಲಸ ಮಾಡ್ಬೇಕು. ಏನೇನಾಗ್ತದೆ ಅಂತ ತೋರಿಸ್ತೀನಿ ನೋಡಿರಿ ಹಾಗೆ. ಒಂದು ಸ್ವಲ್ಪ ಹೊಳ್ಳಿ ಅಭಿ ವಾಪಸ್ ಬರೋದ್ರಾಗ ಅರ್ಬಿ ಗಿರ್ಬಿ ಎಲ್ಲ ಒಗೆದು ಹಾಕಿ ಇಡ್ಬೇಕಂತ ಮಾಡಿದ್ದೆ. ಆದ್ರೆ ನಳ ಏನು ಬಂದಿರಲಿಲ್ಲ. ಹಾಗಾಗಿ ಒಂದು ಸ್ವಲ್ಪ ನಿರ್ಮಾದಾಗ ಹಾಕೀನಿ. ನೀರು ಬಂದಮೇಲೆ ನೀರು ತುಂಬ್ಕೋಬೇಕು. ಯಾಕೋ ಏನೋ ಚಹಾ ಫಸ್ಟ್ ಕುಡಿಲಿಲ್ಲ ಅಂದ್ರೆ ಮುಂದಿನ ಕೆಲಸ ಯಾವುದೂ ಆಗಂಗಿಲ್ಲ ನಮ್ಗೆ. ಮೊದ್ಲು ಚಹಾ ಕುಡಿತೀನಿ ರೀ. ಚಹಾ ಮಾಡಿಟ್ಟಿದ್ದೆ, ಆದ್ರೆ ಕುಡ್ದಿರಲಿಲ್ಲ. ಬರ್ರಿ ಎಲ್ಲರೂ ಚಹಾ ಕುಡಿಯೋಣಂತ. ನನ್ನ ಮಕ್ಕಳು ಹೊಲಕ್ಕೆ ಹೋಗಿ ವಾಪಸ್ ಮನೆಗೆ ಬರೋದ್ರಾಗೆ ಅಡುಗೆ ಕೆಲಸ ಎಲ್ಲ ಮುಗ್ದಿತ್ತು ರೀ. ಒಂದು ಸ್ವಲ್ಪ ಅವ್ರಿಗೂ ಜಳಕ ಗಿಳಕ ಮಾಡಿಸಿ, ಹಲ್ಲು ತಿಕ್ಕಿಸಿ, ಜಳಕ ಮಾಡಿಸಿ, ಊಟ ಅದು ಮಾಡಿಸಿ, ಮತ್ತು ಅವ್ರಿಗೆ ತಲೆ ಹೆಕ್ಕೋದು, ಪೌಡ್ರ್ ಹಚ್ಚೋದು, ಟಿಕ್ಲಿ ಹಚ್ಚೋದು, ಗಂಧ ಹಚ್ಚೋದು, ವಿಭೂತಿ ಹಚ್ಚೋದು ಎಲ್ಲ ಕೆಲಸ ಮುಗೀತು. ಒಂದು ಬುತ್ತಿ ಇಷ್ಟು ಕಟ್ಟಿದೆ. ಹೊಂಟಾರ ಅವರು ಸಾಲಿಗೆ. ಅಭಿ ಅವ್ರಿಗೆ ಬಾಯ್ ಮಾಡಾಕತ್ತಾನ ಅವ್ರ ಅಕ್ಕದರಿಗೆ. ಹೊಂಟ್ರ ಅವರು ಸಾಲಿಗೆ. ಬಾಯ್ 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 ಅಕ್ಕಾಗ. ಹೋದ್ರ ಅಕ್ಕಗಳು. ಹಾಂ, ಬಾಯ್ ಬಾಯ್ ಹೋದ್ರು. ನನ್ನ ಮಗ ನೀರಂದ್ರೆ ಪಂಚ ಪ್ರಾಣ ನೋಡ್ರಿ. ಯಾವಾಗ ನೋಡ್ತೀರಿ ನೋಡ್ರಿ, ಒಂದು ವೇಳೆ ಒಂದು ಹನಿ ನೀರು ಬಂದ್ರೂ ಬಿಡಂಗಿಲ್ಲ. ಒಟ್ಟು ನೀರು ಆಟ ಆಡ್ಕೊತ ಕುಂದಿರ್ತಾನ, ತಾನೇ ತುಂಬ್ತಾನಂತ ನೀರು. ಎಲ್ಲ ಹೊರಗೆ ಒಳಗಿಂದೆಲ್ಲ ಕೊಡ ಅದು ತಂದಿಟ್ಟಾನ. ಕೊಡ ಮತ್ತು ಕಳಶಿ ಅವ ತುಂಬ ತುಂಬ ಬಿಡಾಕತ್ತಾನ. ನನಗೆ ಹೆಲ್ಪ್ ಮಾಡ್ಲತ್ತಾನ. ನಾನು ಒಯ್ದು ಒಯ್ದು ಇಡ್ಲಾಕತ್ತೀನಿ. ಬ್ಯಾಡಂದ್ರು ಕೇಳವಲ್ಲ. ನೆಗಡಿ ಒಂದು ಸ್ವಲ್ಪ ಐತಿ ಈಗಾಗಲೇ ಅವನಿಗೆ. ಜ್ವರ ಗಿರ ಬರ್ತಾವತ್ತಂದ್ರೂ ಕೇಳಲಾಗ್ಯಾನ. ನೀರು ಆಟ ಆಡಾಕತ್ತಾನ, ಹಾಗೆ ತುಂಬ್ತೀನಿ ಅಂತೇಳಿ ನೀರು ತುಂಬಾಕತ್ತಾನ ಅಭಿನು.
ಹಚ್ಚಿದ ಕಳಿಸಿ ಈಗ ತಗೋ. ಇಡು. ಹಾಂ, ವೆರಿ ಗುಡ್. ಕಡೆ ನಿಶ್ಚಿತಾರ್ಥ ಮಾಡಿದ್ಮೇಲೆ ಗಂಡನ ಮನೆಯವರು ಮೊದಲನೇ ಸಾರಿ ಏನು ಆಷಾಢ ಬರ್ತಲ್ಲ, ಅವಾಗ ಹೆಣ್ಣಿಗೆ ಆಷಾಢ ದಂಡಿ ಅಂತ ತೊಗೊಂಡು ಬರ್ತಾರೆ. ಆಷಾಢ ದಂಡಿ ತೊಗೊಂಡು ಬಂದಾಗ ಈ ರೀತಿಯಾಗಿ ಉಂಡೆ, ಚುರುಮುರಿ, ಬಾಳೆಹಣ್ಣ ಈ ರೀತಿಯಾಗಿ ಏನರ ಹಂಚ್ತಾರೆ ತಂದಿದ್ದು. ಇದು ಆಷಾಢ ದಂಡಿ ತೊಗೊಂಡು ಬಂದಿರುತ್ತೆ. ಒಬ್ಬರು ತಂದು ಕೊಟ್ಟು ಹೋದರು. ಚುರುಮುರಿ ಮತ್ತು ಉಂಡೆ ಐತಿ. ಎಲ್ರಿಗೂ ಕೊಟ್ಟಿದ್ರು, ನಮ್ಮ ಮನೆಗೆ ಅಷ್ಟೇ ಕೊಟ್ಟಿತ್ತು. ಇಲ್ಲಿ ಕಾಣಿಸ್ತೈತಿ. ಒಂದು ಹುಡುಗಿ ಕೈ ಕೊಟ್ಟು ಕಳಿಸಿದ್ರು ಒಂದು ಕಾಗದನಲ್ಲಿ ಹಾಕಿ. ಆಷಾಢ ದಂಡಿ ಕಾರ್ಯಕ್ರಮ ನಿಮ್ಮ ಕಡೆನೂ ಮಾಡ್ತಿದ್ರದ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಹೊಸದಾಗಿ ಎಂಗೇಜ್ಮೆಂಟ್ ಏನಾಗಿರ್ತೈತಲ್ಲ, ಆ ವರ್ಷದಲ್ಲಿ ಬರೋ ಮೊದಲನೇ ಆಷಾಢ ಏನು ಇರ್ತೈತಲ್ಲ ಅದನ್ನು, ಆಮೇಲೆ ಒಟ್ಟು ಮದುವೆ ಆಗೋವರೆಗೂ ಆಷಾಢ ಎಷ್ಟು ಸಾರಿ ಬರ್ತೈತಿ ಅಷ್ಟು ಸಾರಿ ಆಷಾಢ ದಂಡಿ ಅಂತೇಳಿ ತಂದು ಕೊಡ್ತಾರೆ ಹೆಣ್ಣಿನ ಕಡೆಯವರಿಗೆ. ಹುಡುಗಿಗೆ ಸೀರೆ ಮತ್ತು ದಂಡಿ, ಬಳೆ, ಹೂವು ಇವೆಲ್ಲ ತೊಗೊಂಡು ಬಂದು ಕಾರ್ಯಕ್ರಮ ಮಾಡ್ತಾರೆ. ನಮ್ಮದು ಪ್ರತಿ ವಾರ ಪ್ರತಿ ವಾರದ್ದು ರಿಪೋರ್ಟ್ ಕೊಡೋದಿರ್ತೈತಿ, ವರದಿ ವಾರ ವಾರದ್ದು. ಅದು ವರದಿ ಕೊಡೋದಿತ್ತು, ಹಾಗಾಗಿ ಹೋಗಬೇಕಾಗೈತಿ. ಹೇರ್ ಸ್ಟೈಲ್ ಒಂದು ಸ್ವಲ್ಪ ಏರಿಸಿಕೊಂಡಿದ್ದೆ, ಯಾಕೋ ನನಗೆ ಚಂದ ಅನಿಸ್ಲಿಲ್ಲ. ಯಾಕಂದ್ರೆ ನಾನು ಯಾವತ್ತೂ ಆ ರೀತಿ ಇಕ್ಕೊಂಡಿರಲಿಲ್ಲ. ಇದು ಎರಡನೇ ಸಾರಿ ತಲೆ ಬೇತ್ಲೆ ಇಲ್ಲಾರ್ದೆ ಹಾಕ್ಕೊಂಡಿದ್ದು. ನನಗೆ ಆ ಥರ ಹೇರ್ ಸ್ಟೈಲ್ ಚಂದ ಅನಿಸಲ್ಲ ಅನ್ನಿಸ್ಬಿಡ್ತು. ಹಾಗಾಗಿ ಮತ್ತೆ ಬೇರೆ ಥರ ಇಕ್ಕೊಂಡು ನಮ್ಮ ಅಬ್ಬಿಗೆ ಕರ್ಕೊಂಡು ಹೊಂಟಿ ನೋಡ್ರಿ. ರಿಪೋರ್ಟ್ ಕೊಡ್ಲಿಕ್ಕೆ ಇಂಡಿಗೆ ಬಾ ಅಂತ ಹೇಳಿದ್ರು. ಫಸ್ಟ್ ಇಂಡಿಗೆ ಹೋಗ್ಬೇಕಂತೇಳಿ ಅಂದ್ಕೊಂಡಿದ್ದೆವು. ಆಮೇಲೆ ಇಂಡಿಗೆ ಬೇಡ, ನಾನೇ ಅಲ್ಲಿಗೆ ಬರ್ತೀನಿ ಅಂತಂದರು. ಮತ್ತು ಈಗ ವಾಪಸ್ ನಾವು ನಮ್ಮ ಉಪಕೇಂದ್ರ ಐತಲ್ಲ ಮ್ಯಾಲ್ಗಡೆ ರೂಮ್ ತೋರ್ಸಿನಲ್ರಿ ಈಗಾಗಲೇ, ಅಲ್ಲಿ ಹೋಗಬೇಕು. ಅವಿಗೆ ತೊಗೊಂಡು ಹೋಗ್ತೀನಿ. ಹೊಲ್ದಾಗ ಒಂದು ಸ್ವಲ್ಪ ಕಸ ತೆಗೆಯೋದೈತಿ. ಅಂದ್ರೆ ಆಳು, ಕೂಲಿ ಆಳು ಹೇಳ್ಯಾರ ಇಬ್ಬರಿಗೆ. ಹೊಲಕ್ಕೆ ಹೋಗ್ಯಾರ ಅವ್ರ ಪಪ್ಪ ಮತ್ತು ಅಜ್ಜಿ. ಅಬ್ಬಿಗೆ ತೊಗೊಳೋರು ಯಾರೂ ಇಲ್ಲ. ಈಗ ಅಬ್ಬಿಗೆ ಕರ್ಕೊಂಡು ಬ್ಯಾಗ್ ತೊಗೊಂಡು ಎಲ್ಲ ನಂದು ರಿಪೋರ್ಟ್ಗಳು ತೊಗೊಂಡು ಹೋಗ್ಬೇಕು ರೀ ನಾನು. ರೆಡಿಯಾಗಿ ನಾನು ಗಂಧ ಹಚ್ಕೊಂಡೀನಿ. ನಮ್ಮ ಅಬ್ಬಿಗೆ ನನಗೂ ಹಚ್ಚು ನನಗೂ ಹಚ್ಚು ಅಲ್ಲಕತ್ತಾನ ನೋಡ್ರಿ. ಇಲ್ಲಿ ಒಂದು ಸ್ವಲ್ಪ ಮುಖ ಮ್ಯಾಕ್ ಮಾಡಂದ್ರೆ ಪೂರಾ ಮ್ಯಾಕ್ ಮಾಡಕತ್ತಾನ. ಕಲರ್ ಕಲರ್ ಐತಲ್ಲ, ಅವನಿಗೆ ಕಾಡ್ಗಿ ಹಚ್ಚೋದು ಚಂದ ಅನಿಸ್ತೈತಿ. ಕಾಡ್ಗಿ ಇದ್ದಿತ್ತಿಲ್ಲ, ಹಾಗಾಗಿ ಸಣ್ಣದೊಂದು ಚುಕ್ಕಿಗತ್ಲೆ ಕರಿಗಂಧ ಹಚ್ಚೀನಿ. ಅವನಿಗೂ ರೆಡಿ ಮಾಡೀನಿ, ನಾನು ರೆಡಿ ಆಗೀನಿ. ಹಾಯ್ ಮಾಡು. Hi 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 hi, Tata Tata. ನಮ್ಮ ಊರಲ್ಲಿ ರೂಮ್ಗಳು ಒಂದು ಸ್ವಲ್ಪ ಕೆಳಗಡೆ ಇದ್ರೆ ಚಲೋ ಆಗ್ತಿತ್ತು. ಯಾವ ರೂಮ್ಗಳು ಕೆಳಗಡೆ ಇದ್ದಿದ್ದು ಬಾಡಿಗೆ ಸಿಗಾಕತ್ತಿಲ್ಲ. ಇದು ಒಂಥರ ಗುಡ್ಡ ಹತ್ಕೊಂಡು ಮ್ಯಾಗ ಹೋಗ್ದಂಗೆ ಆಗ್ತದೆ ನಮ್ಗೆ. ಏರಕ್ಕೂ ಭಾಳ ಹೈರಾಣ ಐತಿ. ಆಮೇಲೆ ಅಲ್ಲಿ ಮ್ಯಾಲೆ ಹೋದ್ಗಳೇ ಆ ಶಟ್ರು ಒಂದು ಎತ್ತದೈತಲ್ಲ, ಆ ಶಟ್ರ್ ಎತ್ತೋದ್ರಿಂದ ನಮ್ಮ ಹೊಟ್ಟೆಲಿರೋ ಕಳ್ಳೆಲ್ಲ ಹೊರಗೆ ಬಂದಂಗೆ ಆಗಿಬಿಡ್ತಾವೆ. ಒಬ್ಬರಿಗೆ ಎತ್ತಕ್ಕಾಗಂಗಿಲ್ಲ, ಭಾಳ ಭಾರ ಐತಿ ಶಟ್ರ್ ಎತ್ತೋದು. ಶಿವ ಶಿವ ಪರಮಾತ್ಮ. ಸಾವ್ಕಾಸ್ ನಿಂದ್ರ, ನಾ ತೆಗಿತೀನಿ ಕೀಲಿ. ನಿನಗೇನು ತೆಗಿಲಿಕ್ಕೆ ಬರ್ತೈತಿ? ಶಟ್ರ್ ಎತ್ತಬೇಕಲ್ಲಪ್ಪ, ಹೊಟ್ಟೆನ ಕಳ್ಳು ಹೊರಗೆ ಬರ್ತಾವೇನು.
ಸರಿ, ಈ ಕಡೆ ಈ ಕಡೆ ಸರಿ. ಜೈ ಆಂಜನೇಯ. ಆಂಜನೇಯನ ಎತ್ತಾಮಪ್ಪ, ಪಟ್ನೆ ಎತ್ತೈತಿ. ಒಂದೆರಡು ಮೂರು ನಾಲ್ಕು. ಏ ಯಪ್ಪ ಶಿವನೇ. ಹೋ ಹೋ, ಅಂತೂ ಇಂತೂ ಎತ್ತಿದೆವು. ನಡಿ ಮಗನ, ಒಳಗೆ ನಡೀನಿ. ನಾ ಒತ್ತೀನಿ ಸರಿ, ಎಲ್ಲದ್ರಾಗ ನಿಂತು ಕಾರ್ಬಾರ್ ಇರಲಿ ಅಂತೀಯಲ್ಲ. ಕೈ ತೆಗಿ, ಜಬ್ತೈತಿ. ಹಾಂ, ವೆರಿ ಗುಡ್. ಓಡು ಓಡು ಬಾ. ಎಲ್ಲ ಹೊಲಸು ಭಾಳ ಆಗೈತಿ, ಕ್ಲೀನ್ ಮಾಡ್ಬೇಕು. ಇಲ್ಲಿ ಬಂದಮೇಲೆ ಭಾಳ ಸರಿ ಆಯಿತು. ನಾವು ಕ್ಲೀನೇ ಮಾಡಿರಲಿಲ್ಲ, ಅದಕ್ಕಾಗಿ ಕಿಟಕಿ ಅದೆಲ್ಲ ತೆಗೆದು ಒಂದು ಸ್ವಲ್ಪ ಧೂಳು ಭಾಳ ಆಗೈತಿ. ಎಲ್ಲ ಕಿಟಕಿ ಮತ್ತು ಪರಿಷೆದೆಲ್ಲ ಸ್ವಚ್ಛ ಮಾಡಬೇಕು. ಕಿಟಕಿಯಲ್ಲೆಲ್ಲ ಧೂಳೈತಿ ಮತ್ತು ಕೆಳಗಡೆನೂ ಧೂಳೈತಿ. ಹಾಗಾಗಿ ಒಂದು ಸ್ವಲ್ಪ ಕ್ಲೀನ್ ಮಾಡಂತ ಹೇಳಿದರು. ಎಲ್ಲ ರೂಮ್ದು ಬಾಗ್ಲ ಅದೆಲ್ಲ ತೆಗೆದು, ಕಿಟಕಿ ಅದೆಲ್ಲ ತೆಗೆದು ನೋಡ್ಬೋದು. ಇಲ್ಲಿ ಡಸ್ಟ್ಬಿನ್ ಎಲ್ಲ ಹೊಲಸಾಗಿಬಿಟ್ಟಾವು. ನಾವೇ ಕ್ಲೀನ್ ಮಾಡಬೇಕೀಗ. ಅವ್ರು ಬರೋತನ ಇನ್ನೂ ಇಬ್ಬರು ಅದಾರ ಆಶಾಗಳು, ಅವರು ನಾವು ಕೂಡಿ ಎಷ್ಟು ಆಗ್ತದೆ ಅಷ್ಟು ಸ್ವಚ್ಛವಾಗಿ ಕ್ಲೀನ್ ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ಕೂಡೋರು ನಾವೇ, ಏಳೋರು ನಾವೇ, ಇಲ್ಲಿರೋರು ನಾವೇ. ಇಲ್ಲಿಂದ ಇಲ್ಲಿ ಇಷ್ಟು ಹೊಲಸಾದ ಬಳಿಕ ರೋಗ ಬರೋದು ನಮಗೆ ಅಲ್ಲ, ಇನ್ನು ಯಾರಿಗೆ ಬರ್ತೈತಿ? ನನ್ನ ಮಗ ನಾನು ಕಸ ಗುಡಿಸ್ತೀನಿ ಮಮ್ಮಿ ಅಂತೇಳಿ ತೊಗೊಂಡು ಬರ್ಲಕತ್ತ ನೋಡ್ರಿ ಓಡೋಡಿ. ಮಗ ಎಲ್ಲದರಲ್ಲಿ ಕಾರ್ಬಾರ್ ಮಾಡಕ್ಕೆ ಬರ್ತದೆ ನನ್ನ ಬಂಗಾರಿ. ಹಾಂ ತಾ, ಹಾಂ ತಾ ಬಾರ್ಗಿ. ಅಲ್ಲಿ ಹುಡುಗಮ್ಮ ಇಲ್ಲೆಲ್ಲ. ಹ್ಞೂ, ಶುಪಿ ಶುಪಿ ಆದಲ್ಲಿ ಧೂಳದ, ನೀ ಬರಬೇಡಪ್ಪ ಬಂಗಾರ. ಸುಮ್ಮ ಹಳಿ ಅರ್ಬಿ ಹಾಕೊಂಡ್ ಬರ್ಲಿಲ್ಲಲ್ಲ, ಯೂನಿಫಾರ್ಮ್ ಹಾಕೊಂಡು ಬಂದೇವು ಕಾರ್ಬಾರ್ ಮಾಡ್ಕೋತ ನಾವು. ಎಲ್ಲ ಮೈಯೆಲ್ಲ ಧೂಳು ಬಡಿತದೇನು. ಕಸ ಅಷ್ಟೇ ಗುಡಿಸ್ದೆ ರೀ, ಅಂದ್ರೆ ಕೆಳಗಡೆ ಹೋಗಿ ನೀರು ತರಬೇಕು ಇಲ್ಲಿ ಕ್ಲೀನ್ ಮಾಡ್ಬೇಕಂದ್ರೆ. ಅವ್ರು ಇನ್ನೂ ಉಳ್ದದ ಆಶಾಗಳು ಅದಾರಲ್ಲ, ಅವ್ರು ಬಂದು ಮತ್ತೆ ಪರಿಷೆದೆಲ್ಲ ಒರೆಸ್ತೀನಿ ಅಂತ ಹೇಳಿದ್ರು. ನಾನು ಎಲ್ಲ ಕಡೆದು ಕಸ ಇಷ್ಟು ಗುಡಿಸ್ದೆ, ಅವ್ರು ಬಂದು ಪರಿಷೆ ಎಲ್ಲ ಕ್ಲೀನ್ ಮಾಡಿದ್ರು ನೀರು ತೊಗೊಂಡು ಬಂದು. ನೀನು ಬಾಯಲ್ಲಿ ಆ ರೂಮ್ನಾಗ ಹೋಗ್ಬೇಡ, ಬಾಲ್ಯಾಗ ಬಾ. ಹಾಂ ಬಾ, ಅಲ್ಲಿ ಹಿಂದ್ರಾಡ್ ಸ್ವಚ್ಛ ಮಾಡ್ತೀನಿ ಬಾ, ಮಂಗೆ ಐತಿ ಬಾ ಬಾ. ಅವರು ಬರ್ಲಾಕತ್ತಾರ ಬಾ, ಅವ್ರಿಗೆ ಪರಿಶಿ ಒರೆಸ್ತಾರ ಅವ್ರು ಬರ್ತಾರ, ಅವ್ರು ಬರ್ತಾರ. ಕಸ ಹುಡ್ಗಮ್ಮ, ಅವ್ರು ಬರ್ನ ಪರಿಶಿ ಒರೆಸ್ತಾರ. ಕಸ ಹುಡುಗಿ ಹೊರಗೆ ನಿಂದ್ರಮ್ಮ. ನೀ ನೀರೇ ಆಡ್ತಿ ಮಗನ, ನಾ ಏನು ಸ್ವಚ್ಛ ಮಾಡಲಿ? ಮೋಪಿ ಏನು ಬಂಗಾರಿ. ಸಭೆ ಅಂತೂ ಸ್ಟಾರ್ಟ್ ಆಗೈತಿ. ಎಲ್ಲ ಸಭೆಯಲ್ಲಿ ನಮ್ಮ ರಿಪೋರ್ಟ್ಸ್ಗಳು ಈ ವಾರದ ಏನೇನು ಏನು ಸಿಕ್ಕಂಡಿರ್ದಿದ್ದು, ಹೆರಿಗೆ ಆಗಿದ್ದು ಎಲ್ಲ ರಿಪೋರ್ಟ್ಸ್ಗಳು ಬರ್ದೆವು. ಈಗ ಇಂಡಿಗೆ ಹೊಂಟೀವಿ ರೀ. ಇಂಡಿಗೆ ಬಾ ಅಂತ ಹೇಳಿದ್ರು ವೋಚರ್ಗಳು, ಪೇಮೆಂಟ್ ವೋಚರ್ಗಳು ತೊಗೊಂಡು. ಹಾಗಾಗಿ ಇಂಡಿಗೆ ಹೊಂಟೀವಿ. ಬೀಗ ತೊಗೊಂಡು ಬಸ್ನಾಗ ಹೋಗ್ಬೇಕ್ರಿ ಈಗ ಇಂಡಿ ಊರಿಗೆ. ಇಂಡಿ ಊರಲ್ಲಿ ಬಂದು ತಲುಪಿದೀವಿ ನೋಡ್ರಿ. ಹೊಂಟೀವಿ. ಒಂದು ಸ್ವಲ್ಪ ಬಿಸಿಲು ಭಾಳ ಐತ್ರಿ, ಬ್ಯಾಸಿಗೇನು ಬಿಸಿಲಾಗೈತಿ, ತಲೆ ಚರ್ಲಾತದ. ನನ್ನ ಮಗ ನಾನು ಶರ್ಗ ಹೊಚ್ಕೊಂಡು ಮ್ಯಾಗ ಕೂತ್ಬಿಟ್ಟಾನ. ಒಂದು ಕ್ಯಾಪ್ರ ತರಬೇಕಾಗಿತ್ತು ನಾನು, ನನಗೆ ಅಷ್ಟು ಅರಿವಿ ಬರಲಿಲ್ಲ, ನೆನಪು ಹಾರಿಬಿಡ್ತು, ಕ್ಯಾಪ್ನು ತರಲಿಲ್ಲ ನಾನು. ನಡ್ಕೊಂತ ಬಂದು ಅಲ್ಲಿ ನಿಂತಿದ್ದೆ.
ಇನ್ನು ಸರ್ ಬಂದಿರಲಿಲ್ಲ, ರಿಪೋರ್ಟ್ ತೊಗೊಳೋರವರು, ಅಂದರೆ ನಮ್ಮದು ವೋಚರ್ ತೊಗೊಳೋರು ಬಂದಿರಲಿಲ್ಲ. ಅವ್ರು ಬರತನ ಅಂತೇಳಿ ನಿಂತಿದ್ದೆ ನಾನು. ಅಭಿ ನಾನು ಇಬ್ಬರು ಬಂದೀವಿ ರೀ.
ದಾಸಿ.
ದಾಸಿ ದಾಸಿ.
ದಾಸಿ.
ದಾಸಿ ದಾಸಿ. ವೋಚರ್ಗಳೆಲ್ಲ ಕೊಟ್ಟು ವಾಪಸ್ ಹೊಂಟಿ ನೋಡ್ರಿ ಆ ಕಡೆ. ಒಂದು ಸ್ವಲ್ಪ ನಾನು ನಮ್ಮ ಸಂಸ್ಕೃತಿ ಇದು ಬೆಳೆದಳು ಅಂದ್ರೆ ಗುಲಾಬ್ ಜಾಮೂನ ಭಾಳ ಸರಿ ಹೇಳಕತ್ತಾಳ, ಮನ್ಯಾಗ ಮಾಡು ಮಾಡು ಅಂತೇಳಿ. ಅದು ಯಾಕೆ ಆಕಿಗೆ ಅಷ್ಟು ಆಸೆ ಆಗೈತೋ ಗೊತ್ತಿಲ್ಲ, ಜಾಮೂನ್ ಭಾಳ ಸರಿ ಕೇಳಕತ್ತಾಳ. ಆದ್ರೆ ಮನ್ಯಾಗ ಒಯ್ದು ಮಾಡೋಕ್ಕಾಗವಲ್ತು ನನಗೆ. ಹಿಟ್ಟು ಅಂದ್ರೆ ಪ್ಯಾಕೆಟ್ ಸಿಗ್ತೈತಲ್ಲ ಅದ್ರದ್ದು ಹಿಟ್ಟಿಂದು. ಹಾಗಾಗಿ ಬೇಡ ಬೇಡ, ಹೆಂಗೂ ಇಂಡಿಗೆ ಬಂದೀನಿ, ಆಕೆ ಹೋಗೋದ್ರಾಗೆ ತೊಗೊಂಡು ಹೋಗ್ಬೇಕಂತೇಳಿ. ಹೆಂಗೂ ಸಾಲಿಗೆದಿಂದ ಬರ್ಲಿಕ್ಕೆ 4:30 ಆಗ್ತೈತಿ, ಅಷ್ಟೊತ್ತನ ನಾನು ಮನೆಗೆ ಹೋಗಿರ್ತೀನಿ. ತಗೊಂಡು ಹೋಗ್ಬೇಕು ಆಕಿಗೆ ಸರ್ಪ್ರೈಸ್ ಅಂಥೇಳಿ. ಇಲ್ಲಿ ಬೇಕ್ರಿಗೆ ಬಂದೀನಿ. ಹಾಂ. ವಾರದಿಂದ ನನ್ನ ದಿನಚರಿ ಹಿಂಗಾಗಿತ್ತು ನೋಡ್ರಿ, ಈ ಥರ ಇತ್ತು. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಾಗ, ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ನಾವು ಹೋಗಿ ಬಸ್ ಸಿಕ್ತಂದ್ರೆ ಬಸ್ ಹತ್ಕೊಂಡು ಊರಿಗೆ ಹೋಗಿ ಆಮೇಲೆ ಊಟ ಅದು ಮಾಡಬೇಕು. ಹೊಟ್ಟೆ ಒಂದು ಸ್ವಲ್ಪ ಕೊರ್ರಲ್ಲಕತ್ತಿತ್ತು, ಊಟನೂ ಮಾಡಿರಲಿಲ್ಲ ಚೆಂದಾಗಿ, ಹಾಗೆ ಬಂದಿದ್ದೆ. ಆಮೇಲೆ ಅಭಿಗೂ ಏನೂ ಊಟ ಮಾಡಿರಲಿಲ್ಲ, ಅವನು ಹಾಗೆ ಬಂದ ನನ್ನ ಜೊತೆ. ಬಸ್ ಈಗಾಗಲೇ ಹತ್ತಿತ್ತು, ಹಾಗಾಗಿ ಬಸ್ ಏರ್ಕೊಂಡು ಊರಿಗೆ ಹೋದ್ರೆ ಐತಂತೇಳಿ ಹೊಂಟೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ನಿಮ್ಗೆ ನೆಕ್ಸ್ಟ್ ಮುಂದಿನ ಬ್ಲಾಗ್ದಾಗ, ಮುಂದಿನ ವಿಡಿಯೋದಾಗ ಸಿಗ್ತೀನಂತ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching.